ಇದು ನಮ್ಮ ಕಾಂತಾರ.
ಇದು ನಮ್ಮ ಕಾಂತಾರ. ನೋಡಿ, ನಾವು Kanthara movie ಬಂದಿದ್ದೀವಿ.
ಶಿವಾಜಿನಗರ್ ಕಿ ಡಾನ್.
ಹಾ.
ಥಿಯೇಟರ್ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿ.
ನಾನು ಅನ್ಕೊಂಡಿದ್ದೆ ಕಾಂತಾರ ಒನ್ನಲ್ಲೇ ಎಲ್ಲ ತೋರಿಸಿದ್ದಾರೆ, ಕಾಂತಾರ ಟೂ ಅಲ್ಲಿ ಏನು ತೋರಿಸ್ತಾರೆ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗು ಬೆಂಗಳೂರಲ್ಲಿ ಹತ್ತುವರೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ನೆನ್ನೆನೇ ಬಂದಿದ್ದೆ ಬೆಂಗಳೂರಿಗೆ ಹಬ್ಬಕ್ಕೆ ಅಂತ. ಹಬ್ಬದ ವ್ಲಾಗು ಕೂಡ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಇವತ್ತು ಎಲ್ಲರೂ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಕಾಂತಾರ ಮೂವಿನ ನೋಡೋಕ್ಕೆ ಬಂದಿದ್ದೀವಿ. ಫುಲ್ಲು ಕಾಯ್ತಾ ಇದ್ದೀನಿ ಕಾತುರದಿಂದ, ಹೇಗಿರುತ್ತೆ ಏನೋ ಅಂತ ಅಂದ್ಬಿಟ್ಟು. ಹಾಗೆ ನಾನು ಕಾಂತಾರನ ಮೊದಲನೇ ದಿನನೇ ನೋಡಬೇಕು ಅಂದ್ಕೊಂಡೆ, ಬಟ್ ನನ್ನ ಮನೆಯವರು ಬಂದಿರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಬಂದ ತಕ್ಷಣ ನಮ್ಮ ಫ್ಯಾಮಿಲಿನ ಕರ್ಕೊಂಡು ಬಂದುಬಿಟ್ಟೆ ನಾನು ಈ ಕಡೆ ಫಿಲಮ್ ನೋಡೋಕ್ಕೆ ಅಂತ ನೆನ್ನೆ.
ನೋಡಿ, ನಾವು Kanthara movie ಬಂದಿದ್ದೀವಿ.
ಹಾಗೆ ನಾನು ಬೆಂಗಳೂರಿಗೆ ಬಂದಿರೋದು ಮತ್ತು ಹಬ್ಬ ಮಾಡಿರೋದು, ಆಮೇಲೆ ಚಿನ್ನಿ ಬರ್ತಡೇ ಇರೋದು ಎಲ್ಲ ವ್ಲಾಗು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಸಿನಿಮಾದೊಂದು ಮಾಡೋಣ ಅಂದ್ಕೊಂಡು ಈಗ ಮಾಡ್ತಾಯಿದ್ದೀನಿ.
ಅಕ್ಕ, ಮಕ್ಳುಗಳು ಹುಷಾರು.
ಬಾಲ್ಕನಿ ಬಾಲ್ಕನಿ ಸುಮು.
ಅಲ್ಲ ಅಲ್ಲ ಅಲ್ಲ.
ಎಲ್ಲರೂ ಎಲ್ಲಿದ್ದಾರೆ?
ಹಾಯ್ ಮಾಡಲ್ಲಿ, ಹಾಯ್ ಮಾಡ, ದರ್ಶನ್ ಹಾಯ್ ಮಾಡ. ಅವ್ರಿಗೆ ಹೇಳ್ದ ಹಾಯ್ ಮಾಡ್ದ?
ಅವ್ರು ಮಾಡ್ರಿ ಅಂದ್ರೆ ಮಾತಾಡ್ಕೊಂತ ಕೂತ.
ಹಾಯ್ ಮಾಡ್ರ.
ಅದು ಫ್ಲೂಕಲ್ಲಿ ಬಂದ್ಬಿಡುತ್ತೆ, ಮತ್ತೆ ಮಾಡೋದೇ ಬರಲ್ಲ.
ಏನನ್ಸತ್ತೆ ಅವನ್ನ ನೋಡು ಗೊತ್ತಾಗುತ್ತೆ.
ಇನ್ನು ನಮ್ದಕ್ಕೆ ಹುಡುಗ ಶಿವಾಜಿನಗರ್ ಕಿ ಡಾನ್.
ಹಾ.
ಕಾಂತಾರ ನೋಡ್ಬೇಕು ನೋಡ್ಬೇಕು ಅಂತ ಹಿಂಸೆ ಕೊಡ್ತಾ ಇದ್ರಿ, ಅದಕ್ಕೆ ಕರ್ಕೊಂಡ್ ಬಂದ್ಬಿಟ್ಟಿದೀನಿ. First day night show. ನಮಸ್ಕಾರ ಬೋಲೆ. ಸೊ ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ಉಗ್ರರೂಪಿ ವೀರಭದ್ರ. ಈ ಎಲ್ಲ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ. ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮೂಲ ಹೆಸರು.
ಹಾಗೆ ಮನಸ್ಸಿಗೆ ಹತ್ತಿರ ಆಗಿರುವಂಥ ಒಂದಷ್ಟು ಫೋಟೋಸ್ಗಳನ್ನ ಕ್ಲಿಕ್ ಮಾಡಿದ್ದೇನೆ. ಅದನ್ನು ಒಂದು ಮೂರ್ನಾಲ್ಕು ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಮುಗ್ದಿದ ತಕ್ಷಣ ಎದ್ದೋಗಿ ಆಚೆ ಫುಲ್ಲು ಮಾತಾಡಿದ್ದೆ ಮಾತಾಡಿದ್ದು ಈ ಒಂದು ಮೂವಿ ಬಗ್ಗೆ ಅಷ್ಟು ಮಾತಾಡಿದ್ದೀವಿ ಎಲ್ಲರೂ.
ನೋಡಲ್ಲ ನೋಡಿ ನೀನು.
ಹೆಂಗಿತ್ತೆ ಶಾಂಭವಿ?
ಯಾವ ಮೂವಿನೂ
ಲಾಲಿ ಹೆಂಗಿತ್ತು?
ಹೇಳು.
ಹೆಂಗಿತ್ತು?
ಮೂವಿಲೇ ಟಾಪ್ ಒನ್.
ಥಿಯೇಟ್ರಲ್ಲಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿ.
ಹ್ಮ್.
ಸೂಪರ್ ಆಗಿ ಬಾನ.
ಒಂದ್ ಗ್ಯಾಪ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ, ನಾಲ್ಕು ಜನ ಹಿಂಗ್ ಹೋಗ್ಬಿಟ್ಟಿದೀನಿ.
ಯಾರು?
ನಾನು, ಶಾಂಭವಿ ಅಕ್ಕ, ಶೇಖರ್ ಅಂಕಲ್, ಪಪ್ಪ
ಆಂಟಿನೂ ಹಂಗೆ ಕೂತಿತ್ತು.
ಎಲ್ಲರೂ ಮುಂದೆ ಹಿಂಗ್ ಹೋಗ್ಬಿಟ್ಟು ಒಂದ್ಸತಿ ಹಿಂಗ್ ತಿರುಗಿ ನೋಡಿದ್ರೆ ಎಲ್ಲರೂ ನಾಲ್ಕು ಜನ ಈಕ್ವಲ್ ಆಗಿ ಹಿಂಗ್ ಹೋಗ್ಬಿಟ್ಟು ಕೂತಿದ್ರು.
ಪ್ರದೀಪ್ ಅಂಕಲ್ ಹಿಂಗ್ ಬಂದ್ಬಿಟ್ರು ಲಾಸ್ಟ್ ಅಲ್ಲಿ. ಅಂಕಲ್ ಹಿಂಗ್ ಅಂದ್ರಿ ತಾನೆ ಲಾಸ್ಟ್ ಅಲ್ಲಿ? ಅದು ವರಿ ಕಡೆ ಕಾಯ್ತಾ ಇರ್ಲಿಲ್ಲ. ಲಾಸ್ಟ್ ಅಲ್ಲಿ ಅಂಕಲ್ ಹಿಂಗ್ ಕೂತ್ಕೊಂಡ್ಬಿಟ್ಟಿದ್ರು.
ಅದು ವರಿಕೊಳಕ್ ಆಗ್ತಾ ಇಲ್ಲ ಅಲ್ಲ, ಸೀನ್ ಕ್ರೇಜಿ ಆಗಿತ್ತ.
ಈಗ ಟೈಮು ಮೂರು ಗಂಟೆ ಆಗಿದ್ದೆ, ಮಿಡ್ ನೈಟು.
ನಮ್ಮ ಮಮ್ಮಿ.
ಸೊ ಮೂವಿ ಮುಗಿಸ್ಕೊಂಡು ಬಂದು ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಮತ್ತೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಮೂವಿ Kanthara movie ಸಕ್ಕದಾಗಿ ತೆಗ್ದಿದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ಡು ಈ ಥರ. ನಾನು ನಾನು ಅಂದ್ಕೊಂಡಿದ್ದೆ ಫಸ್ಟು ಕಾಂತಾರ ಒನ್ನು ಚೆನ್ನಾಗಿರುತ್ತೆ, ಕಾಂತಾರ ಟು ಮೋಸ್ಟ್ಲಿ ಅಷ್ಟಕ್ಕಷ್ಟೇ ಅಂತ ಅಂದ್ಬಿಟ್ಟು. ಬಟ್ ಅಂದರೆ ನಾನು ಕೆಲವೊಂದು
ಫಿಲಮ್ಗಳಲ್ಲಿ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಮಾಡಿದಾಗ ಪಾರ್ಟ್ ಟು ನಾವು ಎಕ್ಸ್ಪೆಕ್ಟ್ ಮಾಡಿರೋ ಥರ ಇರೋದಿಲ್ಲ, ಒಂಥರ ಬೇರೆ ಥರನೇ ಇರುತ್ತೆ. ಬಟ್ ಇದು ಅನ್ಎಕ್ಸ್ಪೆಕ್ಟೆಡ್, ಈ ಥರ ಇರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಅದರಲ್ಲೂ ರಿಷಬ್ ಶೆಟ್ಟಿ ಸರ್ ಅಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಕಾಂತಾರ ಒನ್ನಲ್ಲ, ಕಾಂತಾರ ಟೂ ಅಲ್ಲೇ ಅವರ ಆ್ಯಕ್ಟ್ ನೋಡಿ ನಿಜವಾಗ್ಲೂ ಎಲ್ಲರೂ ಫಿದಾ ಆಗ್ತಾರೆ. ಸೊ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಂದೊಂದು ಮೂಮೆಂಟು ಕೂಡ ಅವರು ಬ್ಯಾಕ್ಗ್ರೌಂಡ್ ಆಗಿರ್ಬೋದು ಅಥವಾ ಅವ್ರು ಯಾವ ಥರ ಒಂದು ಟಚ್ನ ತೊಗೊಂಡಿದ್ದಾರೆ ಆ ಒಂದು ಮೂವಿಲಿ ಅಂತ ಅಂದರೆ, ಅದನ್ನ ನೋಡಿದ ತಕ್ಷಣವೇ ಒಂಥರ ಮೈ ಜುಮ್ ಅನಿಸುತ್ತೆ. ಲಾಸ್ಟ್ ಸೀನ್ ಅಂತೂ ನನ್ನ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಅಂದ್ಕೊಂಡೇ ಇರಲ್ಲ, ಆ ಥರ ಟ್ವಿಸ್ಟ್ ಇರುತ್ತೆ. ಸೊ ನಾನು ಅಂದ್ಕೊಂಡೆ ಕಾಂತಾರ ಒನ್ನಲ್ಲೇ ಎಲ್ಲ ತೋರಿಸಿದ್ದಾರೆ, ಕಾಂತಾರ ಟೂ ಅಲ್ಲಿ ಏನು ತೋರಿಸ್ತಾರೆ ಏನು ತೋರಿಸ್ತಾರೆ ಅಂತ ಅಂದ್ಬಿಟ್ಟು. ಬಟ್ ರಿಷಬ್ ಶೆಟ್ಟಿ ಸರ್ಗಂತೂ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್, ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ನೋಡಿ, ಟೇ ಥಿಯೇಟ್ರಲ್ಲೇ ಹೋಗಿ ನೋಡಿ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ. ಫಸ್ಟು ನಿನ್ನೆ ಮತ್ತು ನಿನ್ನೆ ಇವನು ಮತ್ತು ಸುಮಂತ್ ಇಬ್ಬರು ಹೋಗಿ ಸಿನಿಮಾ ನೋಡ್ಕೊಬಂದಿದ್ದಾರೆ ಕಾಂತಾರ ಮೂವಿನ. ನೋಡ್ಕೊಂಡು ಬಂದಾಗ ಇವರು ಸಕ್ಕತ್ತಾಗಿದೆ, ಫುಲ್ಲು ಸೈಲೆಂಟ್ ಇವರು. ಯಾಕಂದರೆ ನಾವಿವತ್ತು ಹೋಗ್ತೀವಿ ಅಂತ ಹೇಳಿದ್ರು ಅವ್ರಿಗೆ. ಫುಲ್ ಸೈಲೆಂಟ್ ಆಗ್ಬಿಟ್ಟು ನಾವು ಏನೇ ಸ್ಟೋರಿ ಕೇಳಿದ್ರು ಇವರೇನು ಹೇಳ್ತಿರ್ಲಿಲ್ಲ, ಅವನು ಅವನು ಏನೂ ಹೇಳ್ತಿರ್ಲಿಲ್ಲ, ಇವನು ಏನೂ ಹೇಳ್ತಿರ್ಲಿಲ್ಲ. ಹೆಂಗಿದೆ ಮೂವಿ ಅಂತ ಅಂದ್ರೂ ಹೇಳ್ತಿರ್ಲಿಲ್ಲ. ಸೊ ಟ್ವಿಸ್ಟ್ ಇದೆ ಟ್ವಿಸ್ಟ್ ಇದೆ ಅಂತ ಅಂದ್ಬಿಟ್ಟು ಮತ್ತು ಇವತ್ತು ಕೂಡ ನಮ್ಮ ಜೊತೆನೂ ಬಂದಿದ್ದಾರೆ Kanthara movie ನೋಡೋದಕ್ಕೆ. ಸೊ ಸ್ಟಾರ್ಟಿಂಗು ಎಂಟ್ರಿ ತೊಗೊಂಡು ಸ್ಟಾರ್ಟಿಂಗ್ ಒಂದು ತೊಗೊಂಡಿದ್ದಾರಲ್ಲ ಒಂದು ಸೀನು, ಆ ಸೀನಿಂದ ನೋಡಿದ್ರೇ ಫುಲ್ಲು ಡೀಟೇಲಾಗಿ ಅರ್ಥ ಆಗೋದು. ಹಾಗೆಯೇ ಇನ್ನು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ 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 ಮೇಲೆ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ಹಾಗೆ ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಅವರು ಒಂದು ತೆಗ್ದಿರೋ ಅಂಥ ಒಂದು ಸೀನ್ ತೊಗೊಂಡಿರೋ ರೀತಿ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ನಾನಂತೂ ಕಾಂತಾರ ಒನ್ನಲ್ಲೇ ಅವ್ರ ಫ್ಯಾನ್ ಆಗಿದ್ದೆ. ಸೊ ಈಗಂತೂ ಟೋಟಲ್ ಫ್ಯಾನ್ ಆಗಿಬಿಟ್ಟಿದ್ದೀನಿ. ಅವ್ರನ್ನ ನೋಡಿದ್ರೆ ಒಂಥರ ಬೇರೆ ರೀತಿಯೇ ಕಾಣಿಸ್ತಾರೆ. ಲೈಕ್ ಯಾವ ಥರ ಅಂತಂದರೆ, ಸೊ ಅವ್ರನ್ನ ನೋಡಿದ್ರೆ ಒಂಥರ ಭಕ್ತಿ ಅಂತಾರಲ್ಲ, ಸೊ ಆ ಥರ ಆಗುತ್ತೆ ಇದೆ. ಸೊ ಮೂರ್ನಾಲ್ಕು ಸತಿ ನೋಡಿದ್ರೂ ತಪ್ಪಿಲ್ಲ, ಸೊ ಅಷ್ಟು ಬೇಜಾರಾಗೋದಿಲ್ಲ. ಒಂದೊಂದು ಸತಿ ಕತೆ ಓಡಿಸ್ತಿರ್ತಾರೆ, ಒಂದೊಂದು ಫಿಲಮಲ್ಲಿ ಒಂದೊಂದು ಫಿಲಮ್ ನೋಡೋಕ್ಕೆ ಆಗಲ್ಲ. ಬಟ್ ಇಲ್ಲಿ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರ್ಗು ಹೆಂಗೆ Enjoy ಮಾಡ್ಕೊಂಡು ನೋಡಿದ್ದೀವಿ ಅಂದರೆ, ಬಟ್ ಲಾಸ್ಟ್ ಲಾಸ್ಟ್ ಲಾಸ್ಟಲ್ಲಿ ಫುಲ್ಲು ಎಲ್ಲರೂ ಸೈಲೆಂಟ್, ಇಡೀ ಥಿಯೇಟರೇ ಫುಲ್ ಸೈಲೆಂಟು, ಸೌಂಡು ಇಲ್ಲ ಏನಿಲ್ಲ. ಸೊ ಆ ಥರ ಒಂದು ಸೀನ್ನ ತಗೊಂಡಿದ್ದಾರೆ ರಿಷಬ್ ಶೆಟ್ಟಿ ಅವರು. ನಿಜ
ಇದು ನಮ್ಮ ಕಾಂತಾರ.
ಇದು ನಮ್ಮ ಕಾಂತಾರ, ನಮ್ಮ ಕಾಂತಾರ.
ನಮ್ಮ ಕಾಂತಾರ.
ಸೊ ನೀವು ಕೂಡ ಥಿಯೇಟ್ರಲ್ಲೇ ಹೋಗಿ ನೋಡಿ. ಯಾಕೆ ಅಂತಂದರೆ ಅಲ್ಲಿರೋ ಒಂದು ಸೌಂಡ್ ಎಫೆಕ್ಟು, ಒಂದು ಆ ಒಂದು ಸೀನ್ಗಳು ನಿಜವಾಗ್ಲೂ ಅಲ್ಲೇ ಹೋಗಿ ನೋಡಬೇಕು, ಅಲ್ಲೇ ಹೋಗಿ ಕಣ್ ತುಂಬಿಸ್ಕೋಬೇಕು. ಅಷ್ಟು ಚೆನ್ನಾಗಿ ಒಂದು ಸೀನ್ಗಳನ್ನ ತೆಗೆದಿದ್ದಾರೆ. ಒಂದೊಂದು ಸೀನನ್ನು ನಿಜವಾಗ್ಲೂ ಅವ್ರ ಟ್ಯಾಲೆಂಟ್ ಮೆಚ್ಚಬೇಕಾದ, ಅಷ್ಟು ಟ್ಯಾಲೆಂಟು ನಿಜವಾಗ್ಲೂ ಮೆಚ್ಚಬೇಕಾದಲ್ವಾ ಪ್ರೇಮ್?
ಸಕ್ಕತ್ತಾಗಿ ತೆಗೆದಿದ್ದಾರೆ. ನೀವು ಹೋಗಿ ಥಿಯೇಟ್ರಲ್ಲಿ ನೋಡಿ, ಆ ಒಂದು ಸೌಂಡನ್ನ Enjoy ಮಾಡಿ. ಹಾಗೆ ಆ ಸತ್ಯದ ಕಡೆ ಯಾವಾಗಲೂ ದೇವರಿದ್ದೇ ಇರ್ತಾನೆ ಅನ್ನೋದು ಆ ಮೂವಿ ನೋಡಿದವ್ರಿಗೆ ಎಲ್ರಿಗೂ ಗೊತ್ತಾಗುತ್ತೆ. <laughs> Okay, thank you, thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ ಕಾಂತಾರ ಸಿನಿಮಾನಕ್ಕೂ ಕೂಡ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರೂ ನೋಡಬೇಕಾಗಿರೋಂಥ ಸಿನಿಮಾ. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನಷ್ಟು ವೀಡಿಯೋಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿಗಂಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನಿಂದ ಏನಾದರೂ ವೀಡಿಯೋ ಏನಾದರೂ ನೀವು ಮಾಡಬೇಕು, ಈ ಥರ ವೀಡಿಯೋ ಮಾಡಿ ಅಂತ ಏನಾದರೂ ಬಯಸಿದ್ರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಅದ್ರ ಆ ಥರ ವೀಡಿಯೋ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you, thank you so much. ನಾನು ನಿಮ್ಮ ನಂದಿನಿ, ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ. Thank you, thank you, love you.